KARKALA : ಗ್ಯಾಲಕ್ಸಿ ಹಾಲ್ನಲ್ಲಿ 2 ಮೊಬೈಲ್ ಹಾಗೂ ಪರ್ಸ್ ಕಳ್ಳತನ, 3 ಗಂಟೆಯಲ್ಲಿ ಸಿನಿಮೀಯ ರೀತಿಯಲ್ಲಿ ಪ್ರಕರಣ ಬೇದಿಸಿದ ನಗರ ಪೊಲೀಸರು. ಏಪ್ರಿಲ್ 3ರಂದು ಗ್ಯಾಲಕ್ಸಿ ಮದುವೆ ಸಮಾರಂಭದಲ್ಲಿ ಭಾಗವಹಿಸಿದ ಮಹಿಳೆಯ 2 ಮೊಬೈಲ್ ಮತ್ತು ಪರ್ಸ್ ಕಳೆದು ಹೋಗಿದ್ದು, ಕಳ್ಳತನವಾದ ವಿಚಾರ ಸಿಸಿ ಕ್ಯಾಮೆರಾದ ಮೂಲಕ ಬೆಳಕಿಗೆ ಬಂದಿದೆ. ಗ್ಯಾಲಕ್ಸಿ ಸಭಾಂಗಣದಲ್ಲಿ ಮದುವೆ ಸಮಾರಂಭದ ವೇಳೆ ಪರ್ಸೊಂದು ಕಳೆದು ಹೋಗಿದ್ದು, ತಕ್ಷಣ ಎಚ್ಚೆತ್ತ ಮಹಿಳೆಯು ಸಭಾಂಗಣದ ಮೇಲ್ವಿಚಾರಕರಿಗೆ ಮಾಹಿತಿ ನೀಡಿ ಸಿಸಿಟಿವಿ ಕ್ಯಾಮೆರಾ ದೃಶ್ಯವನ್ನು ತೋರಿಸುವಂತೆ ವಿನಂತಿಸಿದಾಗ ಸಿಬ್ಬಂದಿಯು ಸಿಸಿ ಕ್ಯಾಮೆರಾ ಕೆಟ್ಟು ಹೋಗಿದೆ, ನಮ್ಮಲ್ಲಿ ದೃಶ್ಯಾವಳಿಗಳು ಇಲ್ಲವೆಂದು ಉಡಾಫೆ ಉತ್ತರವನ್ನು ನೀಡಿರ್ತಾರೆ. ತಕ್ಷಣ ಈ ಮಾಹಿತಿಯನ್ನು ಕಾರ್ಕಳ ನಗರ ಪೊಲೀಸರ ಗಮನಕ್ಕೆ ತರಲಾಗಿದೆ. ತಕ್ಷಣ ಕಾರ್ಯಪ್ರವೃತ್ತರಾದ ಪಿಎಸ್ಐ ಸಂದೀಪ್ ಶೆಟ್ಟಿ ನೇತೃತ್ವದ ತಂಡ ರಸ್ತೆಯ ಬದಿಯಲ್ಲಿರುವ ಸಿಸಿ ಕ್ಯಾಮೆರಾದ ದೃಶ್ಯವನ್ನು ಪರಿಶೀಲಿಸಿದಾಗ ಒಬ್ಬ ವ್ಯಕ್ತಿಯು 2 ಮೊಬೈಲ್ ಅನ್ನು ರಸ್ತೆಯ ಬದಿಗೆ ಬೀಸಾಕಿ ಪರ್ಸನ್ನು ಕೊಂಡೊಯ್ದಿರುವ ದೃಶ್ಯ ಕಂಡುಬಂದಿದೆ. ನಂತರ ಆತ ಮತ್ತೆ ವಾಪಸ್ಸಾಗಿ ಒಂದು ಮೊಬೈಲ್ ಅನ್ನು ಹೆಕ್ಕಿ ಅಲ್ಲಿಂದ ಪರಾರಿಯಾಗಿದ್ದಾನೆ. ಸಿಸಿ ಕ್ಯಾಮೆರಾದ ಸಹಾಯದಿಂದ ಒಂದು ಮೊಬೈಲ್ ಗ್ಯಾಲಕ್ಸಿ ಸಭಾಂಗಣದ ಹೊರಗಿನ ಪ್ರದೇಶದಲ್ಲಿ ಪತ್ತೆಯಾಗಿದ್ದು, ಮತ್ತೊಂದು ಮೊಬೈಲ್ಗಾಗಿ ಪರಿಶೀಲನೆ ನಡೆಸಿದಾಗ ಲೊಕೇಶನ್ ಪತ್ತೆ ಮಾಡಿದಾಗ ಬೆಳುವಾಯಿಯ ಬಳಿ ಮೊಬೈಲ್ ಇರುವುದಾಗಿ ಕಂಡು ಬಂದಿದ್ದು, ಅಲ್ಲಿಗೆ ವಾರಸುದಾರರೊಂದಿಗೆ ತೆರಳಿದ ಪೊಲೀಸ್ ಕಾನ್ಸ್ಟೇಬಲ್ ಸಂತೋಷ್ ಹಾವೇರಿ ಅವರು ಮೊಬೈಲ್ ಇರುವ ಸ್ಥಳವನ್ನು ಪರಿಶೀಲಿಸಿದಾಗ ಬಾರೊಂದರಲ್ಲಿ ಮೊಬೈಲ್ ಮತ್ತು ಕಾರು ಕೀಯನ್ನು ಕಳ್ಳಬಿಟ್ಟು ಹೋಗಿದ್ದು, ಪೊಲೀಸರು ವಶಕ್ಕೆ ಪಡೆದು ವಾರಸುದಾರರಿಗೆ ಹಿಂತಿರುಗಿಸಿದ್ದಾರೆ. ಕಳ್ಳನ ಪತ್ತೆಗಾಗಿ ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ.